Hello guys, welcome back to my YouTube channel. ಮೊದಲೇದಾಗಿ ಎಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಬೆಲ್ಲದಂಗ ಮಾತಾಡೋಣ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋನು. ನಮ್ಮ ಮಂದಿಯೊಳಗೆ ಹೇಳ್ಬೇಕಂದ್ರೆ ತಿಳ್ಗುಳ್ ಜ್ಞಾನಿ ಗೋಡ್ ಗೋಡ್ ಬೋಲ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣಂತ. ಇವತ್ತು ಸಂಕ್ರಮಣ ಹಬ್ಬ ಐತೆ ನೋಡ್ರಿ, ಕುಸ್ರಾಳ್ ಕೊಡೋದೈತಿ. ಸೊ ನಾವೀಗ ಕುಸ್ರಾಳ್ ಕೊಡಕ್ಕೆ ನಮ್ಮ ಮನೆಗೆ ಹೊಂಟೀನಿ. <clears throat> Already ರಗಡ್ ಸಲ ವಿಡಿಯೋ ಶೇರ್ ಮಾಡ್ಕೊಂಡೀನಿ, 3-4 ವರ್ಷದ ವಿಡಿಯೋ ಎಲ್ಲ ಶೇರ್ ಮಾಡ್ಕೊಂಡು ನಾನು ಸಂಕ್ರಮಣದ ಹಬ್ಬನ. ನಮ್ಮ ಕಡೆ ಎಲ್ಲ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತೀವಿ ನೋಡ್ರಿ. ನಮ್ಮ ಫ್ಯಾಮ್ಲಿಯವ್ರು ಎಲ್ಲರೂ ಕೂಡಿರ್ತಾರೆ, ಎಲ್ಲ ನಾಲ್ಕು ಜನ ಅತ್ತಿ ಮಾವಗಳು, ನಮ್ಮ ನಾದ್ನಿಗಳು, ಮೈದ್ನ ಪ್ರತಿಯೊಬ್ಬರು ಬಂದಿರ್ತಾರೆ ಈ ಟೈಮ್ ಒಳಗೆ ಕುಸ್ರಾಳ್ ಕೊಡಕ್ಕೆ. ಸೊ ಹೊಂಟೀನಿ ನೋಡ್ರಿ, ಹಿಂಗೆ ರೆಡಿಯಾಗಿ ಹೊಂಟೀನಿ. ಬರ್ರೀಗ ಹೋಗೋಣ ಅಂತ. ಕುಸ್ರಾಳ್ ಕೊಟ್ಟು ನಮ್ಮ ಫ್ಯಾಮ್ಲಿನ ಎಲ್ಲ ಹೊಸ ವ್ಯೂವರ್ಸ್ ಯಾರ್ಯಾರ್ದಿರಿ ಎಲ್ಲರಿಗೂ ಪರಿಚಯ ಮಾಡ್ಕೊಡ್ತೀನಂತ. ಈಗ ನಿನ್ನೆ ವಿಡಿಯೋ ಹಾಕೀನಿ ಭೋಗಿ ಹಬ್ಬದ್ದು, ಹೆಂಗೆ ಅನ್ನಿಸ್ತು ವಿಡಿಯೋ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ ನನಗೆ. ಅದರ ನೆಕ್ಸ್ಟ್ ಡೇ ವಿಡಿಯೋ ನೋಡ್ರಿ, ಇದು ಸಂಕ್ರಮಣ ಹಬ್ಬ. ಮತ್ತು ಇನ್ನೊಂದೇನಂದ್ರೆ ನಮ್ಮ ಬಿಜಾಪುರದು ಜಾತ್ರೆ ನೋಡ್ರಿ, ನಿನ್ನೆಯಿಂದ ಸ್ಟಾರ್ಟ್ ಆಗೈತಿ. ಸಿದ್ದೇಶ್ವರ ಜಾತ್ರೆ ಐತಿ. ಸೊ ಯಾರೆಲ್ಲ ಇಲ್ಲೇ ಸಮೀಪದವ್ರದಿರಲ್ಲ, ಬಿಜಾಪುರದವರು ಅಥವಾ ಸುತ್ತಮುತ್ತಲ ಹಳ್ಳಿಯವರು ಬಂದು ಹೋಗ್ರಿ. ಭಾಳ ಭಾಳ ಅಂದ್ರೆ ಭಾಳ ಗ್ರ್ಯಾಂಡಾಗಿ ನಮ್ಮ ಬಿಜಾಪುರ ಜಾತ್ರೆ ನಡೀತದ. ಬರ್ರಿ ನಮ್ಮ ಊರ ಜಾತ್ರೆಗೆ ಎಲ್ಲರೂ ಅಂತ ಹೇಳ್ತಾ ಈಗ ಬರ್ರಿ, ಈಗ ಹೋಗೋಣ ಅಂತ ರೆಡಿ ಆಗೀವಿ. ಪಪ್ಪು ಬಾಯ್. ನಮ್ಮ ಪಾಪ ಅಂತೂ ಫುಲ್ ಮಸ್ತ್ ಟ್ರೆಡಿಷ್ನಲ್ ಆಗಿ ರೆಡಿ ಆಗಿಬಿಟ್ಟಾನ, ಗೌಡ್ರಾಗ್ಯಾರ. ಪಂಚೆ ಹಾಕೊಂಡಾನ್ರಿ ದೀಪಾವಳಿ ಹಬ್ಬದ್ದು. ಇನ್ನು ಚೆಲ್ಲೆ ಒಂದು ಹಾಕೋದೈತಿ, ಪಂಚೆ ಹಾಕೊಂಡ್ಬಿಟ್ಟಾನ, ಮಸ್ತಾಗಿ ರೆಡಿ ಆಗ್ಯಾನ. ಬರೀ ಹೋಗೋಣ ಅಂತ ರೆಡಿ ಆಗಿವಿ. ಆ ಕಡೆ ಯಾರ್ಯಾರು ಬಂದಾರ ನೋಡೋನು, ಯಾವ ರೀತಿಯಾಗಿ ಇವತ್ತಿನ ದಿನ ಹೋಗ್ತದೆ. ಬರುವಾಗ ಗುಡಿಗೆ ಹೋಗ್ಬೇಕು ಅನ್ಕೊಂಡಿವಿ ಅಥವಾ ಹೋಗುವಾಗ, ಸೊ ಆದ್ರೆ ಹೋಗ್ತೀವಿ ರೀ. ಟೈಮ್ ಸಾತ್ರ ಈಗ 7 ಗಂಟೆ ಆಗೈತಿ. ಬರ್ರಿ, ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಫಸ್ಟ್ ನೋಡ್ರಿ ಇಲ್ಲಿ ದೇವ್ರ ಮುಂದೆ ಕುಸ್ರಾಳ್ ಇಡಾಕತ್ತಾರ. ದೇವ್ರ ಮುಂದೆ ಇಟ್ಟು ನಾವು ಕೊಟ್ಟು ಫಸ್ಟ್ ಆಮೇಲೆ ಆ ಕಡೆ ಹೋಗ್ತೀವಿ. ಶಂಭು ಮಾಡು, ಬೇಡ್ಕೋ ಬೇಡ್ಕೋಪು. ಅನ್ನಲ್ಲ, ಬೇಡ್ಕೋ. ಹ್ಯಾಪಿ ಸಂಕ್ರಾಂತಿ ಅನ್ನ.
ಹ್ಯಾಪಿ ಸಂಕ್ರಾಂತಿ.
ಅನ್ನಪ್ಪು, ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ನೀನು ಕೊಡು, ಪಪ್ಪ ಕೊಡು, ವಾಪಸ್ ಪಪ್ಪ ಕೊಡು.
ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ. ಹಿಡಿ ಪಾಪು. ಹ್ಯಾಪಿ ಸಂಕ್ರಾಂತಿ. ನೋಡ್ರಿ, ಇಲ್ಲಿ ಸಂಕ್ರಮಣಕ್ಕೆ ಏನಾದರೂ ಒಂದು ವರ್ಷ ಪ್ರತಿ ವರ್ಷ ಪಿಡ ಅಂತ ಹೇಳಿ ಬರ್ತದ ಒಬ್ಬರೇ ಗಂಡು ಮಕ್ಳಿದ್ದವ್ರಿಗೆ. ಸೊ ಈ ವರ್ಷ ಏನ ಈ ಥರ ಎಕ್ಕಿ ಎಲೆ ಮ್ಯಾಗ ದೀಪ ಹಚ್ಚಿ ಬಂದೈತೆ ಅತ್ತ. ಸೊ ಇಟ್ಟೈತೆ ನೋಡ್ರಿ. ಹೋದ ವರ್ಷ ಹಸಿರು ಬಳೆ ಹಾಕೊಂಡ್ ಬರೋದಿತ್ತು ಒಂದು 5 ಮನೆಯೊಳಗೆ ರೊಕ್ಕ ಇಸ್ಕೊಂಡು. ಈ ಸಲ ಹಿಂಗೈತೆ ನೋಡ್ರಿ, ಅದಕ್ಕೆ ಹಚ್ಚಿಟ್ಟಿವಿ, ಎಲ್ಲರೂ ಇಟ್ಟಾರ. ಬರ್ರಿ ಹೋಗುನು.
A few moments later.
ಈಗ ನೋಡ್ರಿ, ನಾವು ಫಸ್ಟ್ ಅಂಬಾಭವಾನಿ ಗುಡಿಗೆ ಬಂದೀವಿ. ಬರುವಾಗ ಬರ್ಬೇಕು ಅನ್ಕೊಂಡ್ವಿ ಎಲ್ಲ ಕುಸ್ರಳ್ ಕೊಟ್ಟು, ಬಟ್ ಅಲ್ಲಿ ಮೂರ್ನಾಲ್ಕು ಮನೆ ಅದಾವ್ರ ನಮ್ಮ, ಹಂಗಾಗಿ ಕೊಟ್ಟು ಬರೋ ತನಕ ರಾತ್ರಿನೂ ಆಗಿರ್ತದ ಮತ್ತು ಗುಡಿ ಬಂದಾಗಿರ್ತದ ಅಂತ ಹೇಳಿ ಈಗ ನಮಸ್ಕಾರ ಮಾಡಿ ಹೋಗ್ಬೇಕಂತ ಹೇಳಿ ಬಂದೀವಿ ನೋಡ್ರಿ. ಹೆಂಗೂ ಹಬ್ಬನೂ ಐತಿ ಮತ್ತು ಅಂಬಾಭವಾನಿ ದೇವಿ ದರ್ಶನ ಮುಗಿಸ್ಕೊಂಡು ಹೋಗ್ಬೇಕಂತ ಹೇಳಿ ಬಂದೀವಿ. ಶಂಕರ್ಲಿಂಗ ಗುಡಿ ಏನೈತ್ಲ ಅದ್ರ ಬಾಜುನೇ ಐತ್ರಿ ಈ ಒಂದು ಅಂಬಾಭವಾನಿ ದೇವಿ ಗುಡಿ. ಆಲ್ಮೋಸ್ಟ್ ನಮ್ಮ ಬಿಜಾಪುರದವ್ರು ಎಲ್ಲರೂ ನೋಡಿರ್ತೀರಿ ಅಂತ ಅನ್ಕೋತೀನಿ. ಸಂಕ್ರಮಣ ಹಬ್ಬ ಐತಲ್ರಿ, ಸೊ ಹಂಗಾಗಿ ನೋಡ್ರಿ ಗುಡಿ ಮುಂದೆ ಎಷ್ಟು ಚಂದ ಡೆಕೋರೇಷನ್ ಮಾಡಿ ಇಟ್ಟಾರ. ಆ್ಯಕ್ಚುಲಿ ಈ ವ್ಲಾಗ್ ಒಂದು 3-4 ದಿನ ಆದಮೇಲೆ ಅಪ್ಲೋಡ್ ಮಾಡಾಕತ್ತೀನಿ ನೋಡ್ರಿ. ಎಡಿಟ್ ಮಾಡೋಕ್ಕೆ ಆಗಿದ್ದಿಲ್ಲ, ಒಂದು ಸ್ವಲ್ಪ ಕೆಲಸ ಐತ್ರಿ, ಹಾಗಾಗಿ I hope ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ. ಈಗ ಇಲ್ಲಿ ದೇವಿ ದರ್ಶನ ಮುಗಿಸ್ಕೊಂಡು ಆಮೇಲೆ ನಮ್ಮ ಮನೆಗೆ ಹೋಗ್ತೀವಿ ನೋಡ್ರಿ. ಮತ್ತು ಲಾಸ್ಟ್ ವಿಡಿಯೋ ಒಳಗೆ ನಾನು ಭೋಗಿ ಹಬ್ಬದ ವ್ಲಾಗ್ ಹಾಕಿದ್ದೆ, ಬುತ್ನಾಳಕೆರೆ ಹೋಗಿದ್ದು. ಸೊ ಅದಕ್ಕೆ ಭಾಳ ಅಂದ್ರೆ ಭಾಳ ಜನ ಇಷ್ಟಪಟ್ಟಿರಿ, ಭಾಳಷ್ಟು ಜನ ಲೈಕ್ ಮಾಡಿರಿ ಮತ್ತು ಭಾಳ ಜನ ಅದನ್ನು ನೋಡಿರಿ. ಒಂದು ಏನಂದ್ರೆ ಈಗ ಒಂದು 10,000 ಸಮೀಪ ಬಂದೈತ್ರಿ ವ್ಯೂಸ್. ಸೊ ಎಲ್ಲರೂ ಭಾಳ ಜನ ಇಷ್ಟಪಟ್ಟಿರಿ ಆ ವಿಡಿಯೋಕ್ಕೆ. Thank you so much ಎಲ್ಲರಿಗೂ. ಇದೇ ಥರ ಎಲ್ಲ ವೀಡಿಯೋಸ್ಗೂ ಸಪೋರ್ಟ್ ಮಾಡಿರಿ, ನಾನು ಒಳ್ಳೊಳ್ಳೆ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀನಂತ. ನೋಡ್ರಿ ಈಗ ದೇವಿ ದರ್ಶನ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದೀವಿ ನೋಡ್ರಿ. ಈಗ ಬರಾನ ಅಣ್ಣ ತಮ್ಮ ಇಬ್ಬರು ನೋಡ್ರಿ ಕುಸ್ರಳು ಕೊಡಾಕತ್ತಾರ ಎಳ್ಳು ಬೆಲ್ಲ. ಸೊ ನಿಮಗೂ ಎಲ್ಲರಿಗೂ ಅಷ್ಟೇ ಎಳ್ಳು ಬೆಲ್ಲ ತೊಗೊಂಡು ಬೆಲ್ಲದಂಗೆ ಮಾತಾಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೋಡ್ರಿ, ನಮ್ಮ ಆಲ್ಮೋಸ್ಟ್ ಫ್ಯಾಮ್ಲಿ ಎಲ್ಲರೂ ಬಂದಾರ, ನಮ್ಮ ಅತ್ತಿಗಳದಾರ. ನಮ್ಮ ಈ ಸಲ ಹಬ್ಬಕ್ಕೆ ನಮ್ಮ ಪವಿತ್ರ ಅದಾವಳ್ರಿ, ನಮ್ಮ ನೆಗ್ಯಾಣಿ ಮನೆಗೆ ಕರ್ಕೊಂಬಂದೀವಿ, welcome ಮಾಡ್ಕೊಂಡಿವಿ, ನಿಮ್ಗೆ ಗೊತ್ತೇ ಇರ್ತದಲ್ಲ. ಸೊ ಅಕ್ಕಿನೂ ಅದಾವಳ್ರಿ, ಕುಸ್ರಳು ಕೊಡಾಕತ್ತಾಳ ನಮ್ಮ ಮಾಮಿಗೆ. ಸೊ ಎಲ್ಲರೂ ಬಂದಾರ, ನಮ್ಮ ನಾದ್ನಿಗಳು ಬಂದಾರ, ಇನ್ನೊಬ್ರು ನಾದ್ನಿ ಬರೋರ್ದಾರಿ, ಇನ್ನೊಂದು ಇಬ್ರು ನಾದ್ನಿಗಳು ಇನ್ನೇನು ಬರ್ತಾರ ಅವರು. ಸೊ ಎಲ್ಲರೂ ಬಂದ ಕೂಡಲೇ ಒಬ್ರಿಗೊಬ್ರು ಮನೆಗೆ ಹೋಗಿ ಕುಸ್ರಳು ಕೊಟ್ಟು ಎಲ್ಲರೂ ವಿಶ್ ಮಾಡ್ತೀವಿ ಸಂಕ್ರಮಣದ್ದು.
ಪಾಸ್ಪೋರ್ಟ್ ವೆರಿಫಿಕೇಶನ್ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೀವಿ.
ಚೆನ್ನ ತಿನ್ನಾತೀರಿ?
ಏ ಕಗ್ಗದ ಸರ್ಕ ಏ.
ನಿನಗ ನಿನಗ
पालतं पडल्या की सब बोल रहे हैं, कितना महीना दिया था समजा ಅದು ವಿರಾಜ.
ರೆಡಿ ಮಾಡ್ಬೇಕಿತ್ತು ಅಕ್ಕಿಗೂ, ಅಕ್ಕಿಗೂ ರೆಡಿ ಮಾಡ್ಬೇಕಿತ್ತು.
खोकला कम झाला तरी बी आज लाल झालं त्याला सगळं खोकला देते ते बी आहे बोला येत नाही. हं.
ಎಲ್ಲ ಅದು ಹಸಿ ಇದು ಆಗ್ತದೆ.
ಹೊಟ್ಟೆ ಕಮ್ಮಿ ಆಗೈತೆ ಹಂಗಂದ್ರೆ ಈಗ. ಹೌದಿಲ್ಲ? ಹ್ಮ್.
ದಿನ ಬರ್ರಿ ನೀವು ಕಾಲ್ ಮ್ಯಾಗ ಎಕ್ಸರ್ಸೈಸ್ ಆಗ್ತದ.
ಏ ಆರಾಧ್ಯ, ಏ ಶ್ರೀ ಇವ ಆರುಷ.
ಆಯುಷ.
ಏ ಆರುಷ ತಗೋಪ್ಪ.
ಭಾಳ ಕೊಡ್ರಿ.
ಆರಾಧ್ಯ.
ತಿಳ್ಗುಳ್ಗ್ಯಾ ಗುಡ್ಗುಡ್ಗೊಳ ತಿಳಾವಡಿ ಮಾಯ ಗುಳಾವಡಿ ಗೋಡಿ. ಸಾಕು.
ಏ ಏನ್ ಮಾಡತ್ತಪ್ಪ ಅಪ್ಪು, ಏನ್ ಮಾಡತ್ತ?
ಉತ್ತರ ಕರ್ನಾಟಕದವರಾಗಿರಿ.
ಅದು ಫಿನಿಶ್ ಮಾಡೋದು, ಸ್ವಲ್ಪ ಫಿನಿಶ್ ಮಾಡು ಮತ್ತೆ.
ನೋಡ್ಕೊತಾನ, ತಂಗಿಗೆ ಆಡ್ಸಾಕತ್ತಾನ, ಈಕಿ ನಗ್ತಾಳೆ ಈಗ. ಅವಾಗ ನಗು ಅಂದ್ರೆ ನಕ್ಕಿಲ್ಲ, ನಗು ಬರತೈತಿ. ತಗೋ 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 ತಗೋ. ಅಕ್ಕಲೆ ಬಿದ್ಲು ಬಿದ್ಲು ಡುಮ್ಮಕ್ ಮಾಡ್ಬೇಕು. ನೋಡ್ಕೊಂತ ಕುಂದಿರ್ತೇನೆ, ಬಿದ್ಲ ಅಂದ್ರೆ ತಗೋ ಅನ್ಬೇಕು. ಹಾ, ಹಿಂಗ ಆಡ್ಬೇಕು, ಹಿಂಗ ಆಡ್ಬೇಕು, ಹಿಂಗ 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 ಆಡ್ಬೇಕು ಆಡ್ಬೇಕು.
ಇಲ್ಲಿ ನೋಡಿ ಇಲ್ಲಿ ಶ್ರೀಜಾ.
ಶ್ರೀಜಾ, ಶ್ರೀಜಾ.
ಹಕ್ಲಿ ಹಕ್ಲಿ. ಹಿಂಗ್ ಮಾತಾಡ್ಬೇಕು, ಎಷ್ಟು ಗೋಣಾಡ. ಹಾ, ತಗೋ ತಗೋ.
ಆಕಿನ ಹೆಸರೇನಪ್ಪ, ಪಾಪನ ಹೆಸರು?
ಬೋಂಡ. ಎರಡು ಬೋಂಡ.
ಶ್ರೀಜಾ.
ನಿನ್ನ ಹೆಸರು ಬೋಂಡಾನೇ?
ಎರಡು ಬೋಂಡ ಅದಾವು.
ಮಕ್ಕಳು.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ನಮ್ಮ ಮನ್ಯಾಗ ಎಲ್ಲಾರ್ಗೂ ಒಬ್ರಿಗೊಬ್ರು ಕೊಟ್ಟು ಈಗ ನೆಕ್ಸ್ಟ್ ನಮ್ಮ ಸೆಕೆಂಡ್ ನಂಬರ್ ಅತ್ತಿ ಮನೆಗೆ ಬಂದೀವಿ ನೋಡ್ರಿ. ಅಲ್ಲೇ ನಮ್ಮ ಮನೆ ಬಾಜುನೇ ಐತಿ. ಸೊ ಅವ್ರಿಗೆ ಬಂದು ಈಗ ಕುಸ್ರಳು ಕೊಡಾಕತ್ತೀವಿ. ಪ್ರತಿ ವರ್ಷ ಇದೇ ಥರ ನೋಡ್ರಿ, ದಸರಾದಾಗ ಹಂಗೆ ಮತ್ತು ಈ ಕುಸ್ರಳು ಕೊಡುವಾಗ ಎಲ್ಲರೂ ಒಂದೇ ಕಡೆ ಕೂಡ್ಬಿಟ್ಟಿರ್ತೀವಿ. ಅವ್ರ ಮನೆಗೆ ನಾವು ಹೋಗುದು, ನಮ್ಮ ಮನೆಗೆ ಅವ್ರು ಹೋಗುದು. ಇವ್ರದಾಗ ಇನ್ನೊಬ್ರು ಮಾಮಿ ಮನೆ ಐತ್ರಿ ಇಲ್ಲೇ. ಈಗೇನು ಕೊಡಕ್ಕೆ ಬಂದೀವಲ್ಲ, ಇವ್ರ ತಂಗಿ ಮನೆನೇ ಐತ್ರಿ ಇಲ್ಲೇ ನಮ್ಮ ಮನೆ ಹತ್ರನೇ. ಸೊ ಅವ್ರ ಮನೆಗೆ ಹೋಗ್ಬೇಕು ನೋಡ್ರಿ ನೆಕ್ಸ್ಟ್. ಎಲ್ಲಾರ್ದು ಅಲ್ಲೇ ಸಮೀಪ ಸಮೀಪ ಅದಾವ. ಸೊ ಫುಲ್ ದೊಡ್ಡ ಕುಟುಂಬನೇ ಐತ್ರಿ. ಇನ್ನೊಬ್ರು ಮಾಮಿ ಲಾಸ್ಟ್ನೇದವರು, ಥರ್ಡ್ ನಂಬರ್ ಮಾಮಿ ಒಬ್ರು ಇಲ್ರಿ ಇದ್ರಾಗ, ಅವರು ದೂರ ಐತವ್ರ ಮನೆ, ಹಾಗಾಗಿ ಅವ್ರು ಬಂದಿರಲ್ಲ ವರ್ಷ. ಸೊ ನಾವಷ್ಟು ವರ್ಷ ಕಂಪಲ್ಸರಿ ಬಂದಿರ್ತೀವಿ ನೋಡ್ರಿ ಎಲ್ಲರೂ. ಈಗ ನಮ್ಮ ನಾದ್ನಿಗಳು ಬಂದಾರ ಎಲ್ಲರೂ. ಈಗ ಇಲ್ಲಿ ಎಲ್ಲಾರ್ಗು ಒಬ್ರಿಗೊಬ್ರು ಕುಸ್ರಳ್ ಕೊಟ್ಟಿವ್ರಿ. ಅದಾಗನ ನೋಡ್ರಿ, ನಮ್ಮ ಕಡೆ ಎಲ್ಲ ಸಂಕ್ರಮಣ ಹಬ್ಬಕ್ಕೆ ಸ್ಪೆಷಲ್ ಅಂದ್ರೆ ಎಲ್ಲಾರ ಮನ್ಯಾಗೂ ಶೇಂಗಾದ ಹೋಳ್ಗೆ ನೋಡ್ರಿ. ಸೊ ನಮ್ಮ ಅತ್ತಿಯವರು ಶೇಂಗಾದ ಹೋಳ್ಗೆ ಹಾಕೊಟ್ಟಾರ, ಟೇಸ್ಟ್ ಮಾಡತ್ತೀವಿ ಎಲ್ಲರೂ ಕೂಡಿ. ನಮ್ಮ ಸೆಕೆಂಡ್ ನಂಬರ್ ಅತ್ತಿ ನೋಡ್ರಿ ಇವರು, ಜ್ಯೋತಿ ಏನಂತಿಲ್ಲ, ಇವ್ರ ಸೊಸಿನೇ ನೋಡ್ರಿ ನಮ್ಮ ಜ್ಯೋತಿ, ನಮ್ಮ ನೆಗ್ಯಾಣಿ. ಸೊ ಅವ್ರ ಮನೆಗೆ ಬಂದೀವಿ ಈಗ, ಶೇಂಗಾದ ಹೋಳ್ಗೆ ಹಾಕೊಟ್ಟಾರ. ಎಲ್ಲರೂ ಒಂದು ಅರ್ಧ ಅರ್ಧ ಶೇಂಗಾದ ಹೋಳ್ಗೆ ತಿಂದು ಈಗ ಮತ್ತೆ ನೆಕ್ಸ್ಟ್ ಬೇರೆಯವ್ರ ಮನೆಗೆ ಹೋಗ್ಬೇಕು ನೋಡ್ರಿ. ಇನ್ನೊಬ್ರು ಮಾಮಿ ಅದಾರ, ಅಲ್ಲಿ ಹೋಗಿ ಎಲ್ಲ ಕಡೆ ಕುಸುರಳು ಹಂಚೋದೆ ನೋಡ್ರಿ ಇವತ್ತಿನ ದಿನ. ಸೊ ಈ ಥರ ನಾವೆಲ್ಲ ಫ್ಯಾಮ್ಲಿ ಒಳಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ಬೋದು ಹಬ್ಬದ ದಿನ. ಎಲ್ಲ ಮುಗಿಸ್ಕೊಂಡು ಹೋಗುವಾಗ ನೋಡ್ರಿ, ನಮ್ದಂತೂ ಫೋಟೋಶೂಟ್ ಇದ್ದಿದ್ದೆ. ನಾರ್ಮಲ್ ಡೇಸ್ ಒಳಗೆ ಫೋಟೋ ತೆಗೆಸ್ಕೋತೀವಿ ನಾವು. ಈ ಥರ ಹಬ್ಬ ಹುಣ್ಣಿಮೆ ಇದ್ದಾಗಂತೂ ಮುಗ್ದೇ ಹೋಯ್ತ್ರಿ. ಎಲ್ಲ ಫ್ಯಾಮ್ಲಿನೂ ಒಂದೇ ಕಡೆ ಕೂಡಿರ್ತೀವಿ. ಸೊ ಬಿಟ್ಟು ಹೋಗಂಗಿಲ್ಲ. ಒಂದು 4 ಫೋಟೋ ರೀ ತಕೊಂಡು ಹೋಗ್ಬೇಕಂತೇಳಿ ಕಂಪಲ್ಸರಿ ಫೋಟೋ ತಗೋತೀವಿ. ಇದೊಂದು ಬ್ಯಾಕ್ಗ್ರೌಂಡ್ ಫಿಕ್ಸ್ ಆಗ್ಬಿಟ್ಟೈತೆ ನೋಡ್ರಿ. ಇಲ್ಲಿ ಅತ್ತಿಯವ್ರ ಮನೆಗೆ ಬಂದ್ರೆ ಈ ಬ್ಯಾಕ್ಗ್ರೌಂಡ್ ಫುಲ್ ಇಲ್ಲೇ ನಿಂತು ಎಲ್ಲರೂ ಹೊರಗಡೆ ಫೋಟೋ ತೆಗೆಸ್ಕೊಂಡು ಆಮ್ಯಾಗ ನಮ್ಮ ನಮ್ಮ ಮನೆಗೆ ಹೋಗ್ತೀವಿ. ಇದ್ರಾಗ ನೋಡ್ರಿ ನಮ್ಮಿಬ್ರು ನಾದ್ನಿಗಳದಾರ, ನಾವು 3 ಜನ ನೆಗೆಣಿಗಳದೀವಿ. ಸೊ ಎಲ್ಲರೂ ಸೇರಿ ಫೋಟೋ ತೆಗೆಸ್ಕೊಳಕತ್ತೀವಿ.
ಪಾಪೆ.
ಈಗ ಅಲ್ಲೇ ಮುಗಿಸ್ಕೊಂಡು ನೋಡ್ರಿ, ನೆಕ್ಸ್ಟ್ ಇನ್ನೊಬ್ರು ಮನೆಗೆ ಬಂದೀವಿ. ನಮ್ಮ ಮಾಮಿ ನೋಡ್ರಿ ಇವರು, ಅಲ್ಲೇ ಮನೆ ಹತ್ರನೇ ಐತಿ ಇವ್ರದ್ದು. ಇಷ್ಟೊತ್ತನ ಏನು ನಮ್ಮ ಅತ್ತಿಯವ್ರ ಮನೆಗೆ ಹೋಗಿ ಕೊಡಕ್ಕೆ ಹೋಗಿದ್ವಲ್ಲ ಸೆಕೆಂಡ್ ನಂಬರ್ ಅತ್ತಿ, ಅವ್ರ ತಂಗಿ ಮನೆ ನೋಡ್ರಿ ಇದು, ಸೋನಾಲಿ ಅವ್ರ ಮನೆ. ಸೋನಾಲಿಗಂತೂ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಿ, ಮದ್ವೆ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊಂಡಿನ ಅವ್ರದ್ದು. ಸೊ ಸೋನಾಲಿ ಅವರ ಮನೆ ನೋಡ್ರಿ ಇದು. ಆ್ಯಕ್ಚುಲಿ ಅವತ್ತು ಕೊಳ್ಳಿ ಪೂಜೆ ಇತ್ತಲ್ಲ, ಸೊ ಕೊಳ್ಳಿ ಪೂಜೆ ಮಾಡಿ ಸಾಯಂಕಾಲ ಮುಚ್ಚಬೇಕತ್ ನೋಡ್ರಿ ಬ್ಲೌಸ್ ಪೀಸ್ ಮ್ಯಾಗ. ಸೊ ಹಂಗಾಗಿ ಮುಚ್ಚಾರ. ಪೂಜಾ ನೋಡ್ರಿ ಎಷ್ಟು ಚಂದ ಮಾಡಿದ್ರು, ಹಾಗಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನ ಅಲ್ಲಿದು. ಮತ್ತು ರಂಗೋಲಿನೂ ನೋಡ್ರಿ ನಮ್ಮ ಸೋನಾಲಿ ತೆಗ್ದಾಳ, ರಂಗೋಲಿನೂ ಮಸ್ತಾಗಿತ್ತು. ಸೊ ಆ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿನಿ. ಎದಕ್ಕೆ ಉಪವಾಸ ಅದ್ರಿ ನೀವು?
ಒಂದ್ ಸ್ವಲ್ಪ ತಗೋರಿ, ಅಲ್ಲಿ ಸ್ವೀಟ್ ತಗೊಂಡ್ಬಂದಿಲ್ಲ, ಏನಾಗಲ್ಲ ತಗೋರಿ.
ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ಎಲ್ಲರಿಗೆ ಕೊಟ್ವಿ. ಈಗ ಹೋಗೋ ದಾರಿ ಒಳಗೆ ಇಲ್ಲೊಂದು ನಮ್ಮ ಮನೆಯವ್ರ ಫ್ರೆಂಡಿನ ಮನೆ ಐತ್ರಿ. ಸೊ ಅಲ್ಲಿ ಇಷ್ಟು ಕೊಟ್ಟು ಆಮೇಲೆ ನಿಮ್ಗೆ ಸಿಗ್ತೀನಂತ. ಸೊ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇವತ್ತಿನ ವ್ಲಾಗ್ ಶೇರ್ ಮಾಡ್ಕೊಂಡಿನಿ. ಬರ್ರಿ ಈಗ ಮನೆಗೆ ಹೋಗೋಣಂತ. ನೋಡ್ರಿ ಈಗ ಬಂದ್ವಿ ಮನೆಗೆ, ಜಸ್ಟ್ 10 ಗಂಟೆ ಆಗಿ ಹೋಗೈತಿ ಈಗ ಟೈಮ್. ಬರುವಾಗ ಅಲ್ಲಿ ಇವ್ರ ಫ್ರೆಂಡಿನ ಮನೆ ಐತ್ರಿ, ನಮ್ಮ ಅಣ್ಣನ ಮನೆ. ಭಾಳ ಕ್ಲೋಸ್ ಫ್ರೆಂಡ್ ಅಂತ ಹೇಳ್ಬೋದು ಇವರಿಗೆ. ಆ್ಯಂಡ್ ನನಗೂ ಬೆಸ್ಟ್ ಫ್ರೆಂಡ್ ಆಕಿ. ಸೊ ಅವ್ರ ಮನೆಗೆ ಇಷ್ಟು ಹೋಗಿ ಕುಸ್ರಳು ಕೊಟ್ಟು ವಾಪಸ್ ಮನೆಗೆ ಬಂದ್ವಿ. ಎಲ್ಲಾರ್ದು ನೋಡಿದ್ರಲ್ಲ ಎಷ್ಟೊತ್ತನ ಎಷ್ಟು ದೊಡ್ಡ ಫ್ಯಾಮಿಲಿ ಐತೆ ಅದು ನಮ್ಮದು. ಆ ಕಡೆ ಮನೆಯಿಂದ ಈ ಕಡೆ ಮನೆಗೆ ಹೋಗೋದು, ಈ ಕಡೆ ಮನೆಯಿಂದ ಆ ಕಡೆ ಮನೆಗೆ ಹೋಗೋದು. ಅಲ್ಲೇ ಒಂದು ಮೂರ್ನಾಲ್ಕು ಮನೆ ಅದಾವ್ರಿ. ಸೊ ಹಂಗಾಗಿ ಲೇಟ್ ಆಗ್ತದೆ. ಎಲ್ಲರೂ ಒಂದೇ ಕಡೆ ಸೇರಿರ್ತೀವಿ. ನಮ್ಮ ನಾದ್ನಿಗಳ್ದು ಎಲ್ಲರೂ ಬಂದಿರ್ತಾರೆ. ಸೊ ಒಬ್ರಿಗೊಬ್ರು ಕುಸ್ರಳು ಕೊಟ್ವಿ. ಇವಾಗ ಸಂಕ್ರಮಣದಾಗ ಸ್ಪೆಷಲ್ ಅಂದ್ರೆ ಎಲ್ಲರ ಮನ್ಯಾಗೂ ಬಜ್ಜಿ ಪಲ್ಯ ಅಂದ್ರೆ ಗರ್ಗಟ್ಟ. ನಾನು ನಿನ್ನೆ ಮಾಡೀನಿ ರೀ ಎಲ್ಲ ಭೋಗಿ ದಿನ, ಬಟ್ ಯಾವುದೂ ವಿಡಿಯೋ ಶೇರ್ ಮಾಡ್ಕೊಂಡಿಲ್ಲ, ಸ್ಟೋರೇಜ್ ಫುಲ್ ಆಗಿದ್ದಕ್ಕೆ. ಅಲ್ಲಿ ಹೋದ ಕೂಡಲೇ ಅಷ್ಟೇ ರೀ, ಎಲ್ಲರೂ ಶೇಂಗಾದ ಹೋಳ್ಗೆ ಕೊಟ್ಟರು, ಚೂಡ ಕೊಟ್ಟರು. ಸೊ ಎಲ್ಲ ತಿಂದು ಹೊಟ್ಟೆ ಫುಲ್ ಆಗ್ಬಿಟ್ಟೈತೆ ನೋಡ್ರಿ. ಈಗ ಲೈಟಾಗಿ ಊಟ ಮಾಡ್ತೀವಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣಂತ. ಖಂಡಿತವಾಗ್ಲೂ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರ್ತದಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತೊಮ್ಮೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಎಂಡ್ ಮಾಡೋಣ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.